ಪರಮೇಶ್ವರ್ ಕಾಂಗ್ರೆಸ್ ಪಕ್ಷವನ್ನ ಮಾರಾಟ ಮಾಡಿದ್ದಾರಂತೆ. ಇದ್ರ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಪರಮೇಶ್ವರ್ ಕಾಂಗ್ರೆಸ್ ಪಕ್ಷವನ್ನ ಮಾರಾಟ ಮಾಡಿದ್ದಾರಂತೆ. ನಮ್ಮನ್ನ ನಮ್ಮ ಹೆಂಡತಿ ಮಕ್ಕಳನ್ನು ಕೂಡ ಮಾರಾಟ ಮಾಡ್ತಾರೆ. ಡಾಕ್ಟರ್ ಜಿ ಪರಮೇಶ್ವರ್ ವಿರುದ್ಧ ಎಂಎಲ್ಸಿ ಸಿಎಂ ಲಿಂಗಪ್ಪ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಡಿಸಿಎಂ ಪರಮೇಶ್ವರ್ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಡಿಸಿಎಂ ಆದ್ರೂ ಕೂಡ ಸಿಎಂ ಆಗ್ಬೇಕನ್ನುವ ಛಲ ಆ ಮನುಷ್ಯನಿಗೆ. ನಮ್ಗೆಲ್ಲ ವಿಷ ಕೊಡಲಿ, ಇಡೀ Congress ಸಮೂಹ ಸಾಯುತ್ತೇವೆ. ರಾಮನಗರದ ಬಗ್ಗೆ ಮಾತನಾಡುವಾಗ ಒಂದು ಮಾತು ಕೇಳುವ ಸೌಜನ್ಯವೂ ಇಲ್ಲ. ರಾಮನಗರವನ್ನು ಪರಮೇಶ್ವರ್ ಮಾರಾಟ ಮಾಡಿದ್ದಾರೆ. ಉಪಚುನಾವಣೆಗೆ ರಾಮನಗರವನ್ನ jds ಗೆ ಬಿಟ್ಟುಕೊಡುವ ಬಗ್ಗೆ ಲಿಂಗಪ್ಪ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಪರಮೇಶ್ವರ್ ಇವತ್ತು ಮಳೆ ಮೆರೀತಾ ಇದ್ದಾರೆ. ಇರಲಿ, ಅವ್ರ ಅದೃಷ್ಟ ನೋಡಿ. ಎಂಥ ಸಂದರ್ಭ ಬಂತು ಅಂದರೆ ಅವ್ರಿಗೂ ಕೊರಟಗೆರೆಯಲ್ಲಿ ಗೆದ್ದು ಏಕದಮ್ ಉಪ ಮುಖ್ಯಮಂತ್ರಿ ಆಗೋದ್ರು. ಅವರಿಗೆ ಅಷ್ಟೇ ಸಾಕು ಅಂತ ಕಾಣ್ತದೆ, ಜೀವನದಲ್ಲಿ ಇನ್ನೇನು ಬೇಕಾಗಿಲ್ಲ, ಮುಖ್ಯಮಂತ್ರಿ ಆಗಬೇಕು ಅನ್ನೋ ಛಲ ಇಲ್ಲ ಆ ಮನುಷ್ಯನಿಗೆ. ಈಗ ರಾಮನಗರ ಸೇರಿ ಎಲ್ಲ ಈಗ ಮಾರಾಟಕ್ಕೆ ಸೋಲ್ಡ್ ಔಟ್ ಮಾಡ್ತಾ ಇದ್ದಾರೆ ಅವರು. ನಮ್ಮ Congress ಪಾರ್ಟಿ ಅಧ್ಯಕ್ಷರಾಗಿ ಇದ್ಕೊಂಡು ಸೋಲ್ಡ್ ಔಟ್ ಮಾಡ್ತಾರೆ, Congress ಪಾರ್ಟಿನ ಸೋಲ್ಡ್ ಔಟ್ ಮಾಡ್ತಾಯಿಲ್ಲ, ನಮ್ಮನ್ನು ನಮ್ಮ ಹೆಂಡತಿ ಮಕ್ಕಳು ಸೋಲ್ಡ್ ಔಟ್ ಮಾಡ್ತಾವ್ರು ಅವರು. ಅಯ್ಯಪ್ಪನಿಗೆ ರಾಮನಗರದ ಬಗ್ಗೆ ಮಾತಾಡ್ಬೇಕಾದ್ರೆ ತಾಳು ಅಲ್ಲಿ ನನ್ನನ್ನು ಕೇಳೋಣ ಅನ್ನೋಷ್ಟು ಸೌಜನ್ಯ ಇಲ್ಲ ಅಯ್ಯಪ್ಪನಿಗೆ. ಇವತ್ತು ನಮ್ಮ ಅಧ್ಯಕ್ಷ ಅಂತ ಹೇಳ್ಕೊಳ್ಳೋಕ್ಕೆ ತೀರಾ ನಾಚಿಕೆ ಆಗ್ತದೆ ನನಗೆ. ಇಲ್ಲ ನಮಗೆಲ್ಲ ತಂದು Congress ಮನೆಯವ್ರಿಗೆಲ್ಲ ವಿಷ ಹಂಚ್ಬಿಟ್ರೆ ಅಂದರೆ ಅಥವಾ ಹಿಂಸೆ ಹಂಚ್ಬಿಟ್ಟು ನಾವೆಲ್ಲ ಹೆಂಡತಿ ಮಕ್ಕಳೆಲ್ಲ ಇಡೀ ನಮ್ಮ ಸಮೂಹ ನನ್ನ ಸಂಬಂಧ ಅಲ್ಲ, ಇಡೀ ನಮ್ಮ Congress ಸಮೂಹ ಇವತ್ತು ಸತ್ತೋಯ್ತೀವಿ, ಸಾಯ್ತೀವಿ ಇಲ್ಲ ಅಂತ ಸಾಯ್ತೀವಿ. ಇಂಥ ಅವರು ಒಂದು ಅಧ್ಯಕ್ಷರನ್ನು ಇಟ್ಕೊಂಡು ಇಂಥ ನೀತಿ ಮಾಡ್ತಕ್ಕಂಥ ಅಧ್ಯಕ್ಷ ಬೇಡ ಬೇಡ ಅಂತೇಳಿ ನಾವೆಲ್ಲ ರಾಜಕೀಯ ನಿವೃತ್ತಿನೇನು ಮಾಡ್ಕೊಂಬಿಡೋಣ. ಅದೃಷ್ಟವ ಕತ್ತೆ ಕಾಲು ಕಾಯುತ್ತೆ. Congress ಪಕ್ಷದ ಹಣೆ ಬರ ಹೋದ ವರ್ಷ ಕಳೆದ ಸಾಲಿಗಿನ 2 ಸ್ಥಾನ ಕಡಿಮೆ ಪಡ್ಕೊಂಡಂಥ kumaraswamy ಯವರು ದೇವೇಗೌಡರು ಮನೆ ಬಾಗಿಲಿಗೆ ಹೋಗಿ ನಾವು ನಿಮಗೆ ಬೆಂಬಲ ಕೊಡ್ತೀವಿ ಅಂತ ಹೇಳ್ತೀವಿ ನಾವು Congress ನವರು. Congress ಪಕ್ಷದ ಅದೃಷ್ಟ ಕತ್ತೆ ಕಾಲು ಕಾಯ್ದಂಗೆ. ನಾವು 79 ಸ್ಥಾನಕ್ಕೆ ನಿಂತೋ, ಆದರೂ ಸೈಜಬಲ್ ಮೆಜಾರಿಟಿ, ಅದು ತಳ್ಳಾಕ್ಬಿಡೋಕ್ಕಾಗಲ್ಲ ಆ ಮೆಜಾರಿಟಿನ 79. ಅಷ್ಟಿದ್ರೂ ಅದೃಷ್ಟ ಏನು ಮಾಡ್ತೀರಿ?
ಹೋಗಿ ಯಾರು ನಾನೇ ಮುಖ್ಯಮಂತ್ರಿ ಆಗೇ ಆಗ್ತೀನಿ ಅಂತ ಹೇಳ್ಕೊಂಡಿದ್ರು ಅವರಿಗೆ ಎಲ್ಲ ನಾವು ತೊಗೊಂಡೋಗಿ ಕೈ ಕೊಟ್ಬಿಡ್ತೀವಿ. ಈಗ ಈ ಭಿಕ್ಷುಕರ ಕೈ ಹೊಡೆದಂಗೆ ಯಾವುದಕ್ಕೆ ಖಾತೆಗಳಿಗೆ ಭಿಕ್ಷುಕರ ಕೈ ಹೊಡೆದ್ರೆ ದೇವೇಗೌಡರು ಯಾಕೋ ಇವನು ಇನ್ನೂ ಇಲ್ಲೇ ನಿಂತವನೆ ಅಂತ ಕೇಳ್ತಾರೆ ದೇವೇಗೌಡರು. ಅದೇ ಸ್ವಾಮಿ, ಅದೇನೋ ಹಿಂದಿನ ಹಿಂದಿನ ಅಂತಂದರೆ ತೆಗೆದು ಬಿಸಾಕೋತ ಅಂತಾರೆ. ಈ ಪರಿಸ್ಥಿತಿಗೆ ಮುಟ್ಟಿದ್ದೀವಿ ಸ್ವಾಮಿ.
ಓಕೆ, ಪರಮೇಶ್ವರ್ ಅವರು Congress ಪಕ್ಷವನ್ನ ಮಾರಾಟ ಮಾಡ್ತಾರೆ, ನಮ್ಮನ್ನ ನಮ್ಮ ಹೆಂಡತಿ ಮಕ್ಕಳನ್ನು ಕೂಡ ಅವರು ಬಿಟ್ಟರೆ ಮಾರಾಟ ಮಾಡ್ತಾರೆ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ವಿರುದ್ಧ MLC CM Lingappa ವಾಗ್ದಾಳಿಯನ್ನ ನಡೆಸಿದ್ರು. ಎಸ್ ನೋಡಿ, ಪರಮೇಶ್ವರರು ಗೆದ್ಬಿಟ್ರು, ಅವರ ಯೋಗ ನೋಡಿ ಅಂತನೂ ಕೂಡ ಒಂದ್ ರೀತಿ ಟಾಂಕ್ ಕೊಡೋ ರೀತಿನಲ್ಲಿ ಮಾತನಾಡಿದ್ರು. DCM Parameshwar ವಿರುದ್ಧ ಇನ್ನೊಂದು ಕಡೆ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. DCM ಆದ್ರೂ ಕೂಡ CM ಆಗ್ಬೇಕು ಛಲ ಆ ಮನುಷ್ಯನಿಗಿದೆ, ನಮ್ಗೆಲ್ಲ ವಿಷ ಕೊಡ್ಲಿ, ಇಡೀ Congress ಸಮೂಹ ಕಾಯ್ತಿದೆ ಅಂತ ಕೂಡ ಹೇಳಿದ್ರು. ರಾಮನಗರದ ಬಗ್ಗೆ ಮಾತನಾಡುವಾಗ ಒಂದು ಮಾತು ಕೇಳುವ ಸೌಜನ್ಯವೂ ಪರಮೇಶ್ವರ್ ಅವರಿಗೆ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಓಕೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಟರಾಜ್. DCM Parameshwar ವಿರುದ್ಧ ಈಗ MLC CM Lingappa ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಹಜವಾಗಿ ಮೈತ್ರಿ ಮಾಡ್ಕೊಳ್ಳೋ ವಿಚಾರವಾಗಿ ಎಲ್ಲ Congress ಮುಖಂಡರನ್ನು ಕರೆದು ಮಾತಾಡ್ಬೇಕಿತ್ತಲ್ವಾ? ಪರಮೇಶ್ವರ್ ಅವ್ರದ್ದು ಒಂದ್ ರೀತಿಯಲ್ಲೋ ತಪ್ಪಿದೆ ಅನ್ನೋದು ಅವರ ಭಾವನೆ, ಏನ್ ಹೇಳ್ತೀರಾ?
ಖಂಡಿತ ದಿವ್ಯಾ, ಈಗಾಗಲೇ ಕೂಡ ಒಂದು DK Shivakumar ಆಪ್ತ ಅಂತಾನೆ ಹೇಳ್ಬೋದು. CM Lingappa ವಿಧಾನ ಪರಿಷತ್ ಮೆಂಬರ್ ಆಗಿದ್ದಾರೆ. ಈಗಾಗಲೇ ಕೂಡ ರಾಮನಗರಕ್ಕೆ ಇನ್ನೊಂದು 6 ತಿಂಗಳೊಳಗೆ ಒಂದು ಬೈ ಎಲೆಕ್ಷನ್ ಕೂಡ ಆಗ್ತದೆ. ಈಗಾಗಲೇ ಕೂಡ Congress ಮತ್ತು JDS ಇಬ್ರು ಕೂಡ ಮೈತ್ರಿ ಮಾಡ್ಕೊಂಡಿದೆ. ಮೈತ್ರಿ ಮಾಡ್ಕೊಂಡು Congress ಈ ಬಾರಿ ಅಲ್ಲಿ ಅಭ್ಯರ್ಥಿ ಆಗ್ತದೆ. ಕೇವಲ ಒಂದು JDS ಅಭ್ಯರ್ಥಿ ಹಾಕಿ ಅಲ್ಲಿ ಒಂದು ಗೆಲ್ಸ್ಕೊಡುವಂತಹ ಪ್ರಯತ್ನವನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರು kumaraswamy ಜೊತೆ ಒಂದು ಮಾತುಕತೆಯನ್ನ ಮಾಡಿದ್ದಾರೆ ಅನ್ನೋದು ಏನು ಒಂದು ಲಿಂಗಪ್ಪ ಅವರ ಆರೋಪ. ಈ ಹಿನ್ನೆಲೆಯಲ್ಲಿ ಸ್ಥಳೀಯವಾಗಿ ಕೂಡ ನಾವು Congress ಕಾರ್ಯಕರ್ತರಿದ್ವಿ. ಸಾಕಷ್ಟು Congress ಇಲ್ಲಿ ಬಲಾಢ್ಯ ಆಗಿದೆ. ಕಳೆದ ಬಾರಿ ಕೂಡ ಏನೋ ಒಂದು ಇಲ್ಲಿ ಅಭ್ಯರ್ಥಿ ಆಗಿದ್ರು ಒಂದು ಇಕ್ಬಾಲ್ ಹುಸೇನ್ ಅವರು ಕೂಡ ಒಂದು 65,000ಕ್ಕೂ ಹೆಚ್ಚು ಒಂದು ಮತಗಳನ್ನ ಪಡ್ಕೊಂಡು ಇಲ್ಲಿ ಸ್ಥಳೀಯವಾಗಿ Congress ಬಲಾಢ್ಯ ಆಗಿದೆ. ನಮ್ಮನ್ನು ಅಂದ್ರೆ ನಮ್ಮ ಸ್ಥಳೀಯ Congress ಮುಖಂಡರನ್ನ ಒಂದು ಗಣನೆಗೆ ತಗೊಳ್ಳದೆ ಏಕಾಏಕಿ ಒಂದು JDS ಜೊತೆ ಬೆಂಬಲ ಮಾಡಿ ಇಲ್ಲಿ Congress ಕ್ಯಾಂಡಿಡೇಟ್ ಹಾಕೋದಿಲ್ಲ ಅನ್ನೋದು ಕೂಡ ಅವರ ಮಾತಾಗಿದ್ರೆ, ಇಲ್ಲಿ ನಾವ್ಯಾಕೆ ಇರ್ಬೇಕು, ನಾವು ಇಲ್ಲಿ Congress ಪಕ್ಷವನ್ನ ಯಾಕೆ ಇಲ್ಲಿ ಕಟ್ಟಬೇಕು, ಇಲ್ಲಿ ಒಟ್ಟಾರೆ ಇಲ್ಲಿ ನಮ್ಮನ್ನ ಒಂದು ಸಾಮೂಹಿಕವಾಗಿ ಒಂದು ಇಲ್ಲಿ ಹತ್ಯೆ ಮಾಡಲಾಗ್ತಿದೆ Congress ಕಾರ್ಯಕರ್ತನ, ಅವರೇ ವಿಷ ಕೊಟ್ಬಿಟ್ಟು ಇಲ್ಲಿ ನಮ್ಮನ್ನೆಲ್ಲ ಇದ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನ ಏನೊಂದು ಡಾಕ್ಟರ್ ಜಿ ಪರಮೇಶ್ವರ್ ವಿರುದ್ಧ ಒಂದು ನೇರವಾಗಿ ಒಂದು ವಾಗ್ದಾಳಿ ನಡೆಸಿದ್ರು ಲಿಂಗಪ್ಪ ಅವರು. ಈಗಾಗಲೇ ಕೂಡ DK Shivakumar ಅವ್ರಿಗೂ ಕೂಡ ಒಂದು ಮಿನಿಸ್ಟರ್ ಕೊಡುವ ನಿಟ್ಟಿನಲ್ಲೂ ಕೂಡ ಏನು ಡಾಕ್ಟರ್ ಪರಮೇಶ್ವರ್ ಅವರು ಕೂಡ ಪಾತ್ರ ಇದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈಗಾಗಲೇ ಕೂಡ DK Shivakumar ಅವರು Congress ಪಕ್ಷದಲ್ಲಿ ಒಂದು 20 ಶಾಸಕರು BJP ಗೆ ಬೆಂಬಲ ನೀಡಿ ಅವರು ಹೋಗ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ DK Shivakumar ಆ 20 ಶಾಸಕರನ್ನ ಕರ್ಕೊಂಡು ಬಂದು Congress ಪಕ್ಷವನ್ನ ಉಳಿಸಿ ಈಗಾಗಲೇ ಕೂಡ ಮೈತ್ರಿಗೆ ಪ್ರಮುಖ ಪಾತ್ರ ವಹಿಸಿದ್ರು DK Shivakumar. ಅವರಿಗೆ ಒಂದು ಮಿನಿಸ್ಟರ್ ಪಟ್ಟ ಕೊಡುವಲ್ಲಿ ಕೂಡ ಏಕೋ Congress ಹೈಕಮಾಂಡ್ ಈ ಡಾಕ್ಟರ್ ಪಿ ಪರಮೇಶ್ವರ್ ಅವ್ರ ಮಾತು ಕೇಳಿ ಕೇಳ್ತಾ ಇದೆ.
ಓಕೆ ನಟರಾಜ್, ಈಗ ಒಂದು ಪಕ್ಷ ಅಂದ್ರೆ ಅದು ಕೊನೆ ತನಕ ಉಳ್ಕೊಳ್ಬೇಕಾ? ಕಾರ್ಯಕರ್ತರಾಗಿರ್ಬೋದು, ಅವರ ಅಭಿಮಾನಿಗಳಾಗಿರ್ಬೋದು ಅಥವಾ ಮುಖಂಡರಾಗಿರ್ಬೋದು, ಎಲ್ಲ ಒಂದ್ ಕಡೆ ಈಗಷ್ಟು ಚುನಾವಣೆ ಆಗಿದೆ, ಒಂದು ವರ್ಷದಲ್ಲೇ ಆಗೋಕ್ಕಿಂತ ಮುಂಚೆನೆ ಇವರೆಲ್ಲರೂ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾರೆ. ಅದು ಆಪ್ತರಾಗಿರುವಂತ MLC ಅವರೇ ಅಸಮಾಧಾನ ವ್ಯಕ್ತಪಡಿಸಿದ್ರೆ ಮುಂದೆ ಏನಾಗಬಹುದು ಅಂತ ಪಕ್ಷದಲ್ಲಿ ಭಿನ್ನಮತಗಳು ಜಾಸ್ತಿ ಆಗಲ್ವಾ ಅಂತ?
ಖಂಡಿತ ಈಗಾಗಲೇ ಕೂಡ Congress ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದಕ್ಕೆ ಈಗ ಒಂದು ನೈಜವಾದ ಪ್ರತ್ಯಕ್ಷ ಕಾರಣ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ Congress ಪಕ್ಷದಲ್ಲೂ ಕೂಡ ಒಡಕು ಉಂಟಾಗಿದೆ ಅನ್ನೋದಕ್ಕೆ ಈಗ ಕಾರಣ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ Congress ನ ಪ್ರಭಾವಿ ಹಿರಿಯ ಮುಖಂಡರು 2 ಬಾರಿ ಕೂಡ ಇವರು ಒಂದು ಶಾಸಕರಾಗಿದ್ದರು ರಾಮನಗರದಲ್ಲಿ, ಒಂದು ಸಚಿವರಾಗಿ ಕೂಡ ರಾಮನಗರ ಕ್ಷೇತ್ರದಲ್ಲಿ ಅವರು ಈ ಹಿಂದೆ ಒಂದು ಸಾಕಷ್ಟು ಒಂದು ಬಲಾಢ್ಯ ಆಗಿ ಲಿಂಗಪ್ಪ ಅವರು ಇಲ್ಲಿ ಬೆಳೆದಿದ್ರು. ಆದ್ರೆ ರಾಮನಗರ ಕ್ಷೇತ್ರದಲ್ಲಿ Congress ಪಕ್ಷ ಒಂದು ಬಲಾಢ್ಯ ಆಗಿರುವ ಹಿನ್ನೆಲೆಯಲ್ಲಿ ಎಲ್ಲೋ ನಮ್ಮ Congress ಕಾರ್ಯಕರ್ತರು ಸ್ಥಳೀಯವಾಗಿ ಎಲ್ಲೋ ಒಂದು ಮೂಲೆ ಗುಂಪಾಗ್ತಾ ಇದೆ. ಈ ವೇಳೆ ಒಂದು JDS ಪಕ್ಷವನ್ನ ಇಲ್ಲಿ ಬೆಳೆಯಕ್ ಬಿಟ್ರೆ ಮುಂಬರುವ ದಿನಗಳಲ್ಲಿ Congress ಪಕ್ಷ ಇಲ್ಲಿ ರಾಮನಗರ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ನೆಲೆ ಕಚ್ಚೋದ್ರಲ್ಲಿ ಎರಡು ಮಾತಿಲ್ಲ. ಈ ಹಿನ್ನೆಲೆಯಲ್ಲಿ ಏನೋ ಲಿಂಗಪ್ಪ ಅವರು ಈಗ ದೃಢವಾದ ನಿರ್ಧಾರ ತಗೊಂಡಿರೋದು, ಇಲ್ಲಿ Congress ಅಭ್ಯರ್ಥಿ ಹಾಕ್ಬೇಕು, ಮುಂದೆ Congress ಅಭ್ಯರ್ಥಿ ಹಾಕಿ ಇಲ್ಲಿ ಒಂದು Congress ಪಕ್ಷವನ್ನ ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಈ ಹೇಳಿಕೆ ನೀಡ್ತಾ ಇರ್ತಕ್ಕಂಥದ್ದು. ದಿವ್ಯಾ.
ಓಕೆ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ.